ಪಾವಗಡದ ಹರಿಹರಪುರದಲ್ಲಿ ವಾಸವಿದ್ದ ಗುಡಿಸಲಿಗೆ ಆಕಸ್ಮಿಕ ಬೆಂಕಿ. TRIKALAVANI TV twelve ನ್ಯೂಸ್ನ ಸುದ್ದಿ ಕಂಡ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಸ್ವಾಮೀಜಿ. ಬೆಂಕಿ ತಗುಲಿ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದ ಮನೆಯ ಕುಟುಂಬಸ್ಥರಿಗೆ ನೆರವಾಗಿ ನಿಂತ ಜವಾನಂದ ಸ್ವಾಮೀಜಿಯವರು. ಆ ಬಡ ಕುಟುಂಬಕ್ಕೆ ಸ್ವಾಮೀಜಿಗಳು ಬಟ್ಟೆ, ಟಾರ್ಪಲ್, ದಿನಸಿ ವಸ್ತುಗಳು ನೀಡುವ ಮುಖಾಂತರ ಮಾನವೀಯತೆಯನ್ನು ಮೆರೆದಿದ್ದಾರೆ. ತಾಲೂಕಿನ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರದ ಆದಿ ಕರ್ನಾಟಕ ಜನಾಂಗದ ಕುಟುಂಬಸ್ಥರಿಗೆ ಸರ್ಕಾರ ಅತಿ ಶೀಘ್ರವಾಗಿ ನೆರವು ನೀಡಬೇಕೆಂದು ಸ್ವಾಮೀಜಿಗಳು ಮನವಿ ಮಾಡಿದರು. ಚಂದ್ರಲೋಕಕ್ಕೆ ಹೋಗುವ ನಮ್ಮ ಭಾರತ ದೇಶ ಇಂಥ ಬಡ ಕುಟುಂಬಗಳು ಸರ್ಕಾರಕ್ಕೆ ಗೊತ್ತಿಲ್ಲವೇ ಎಂದು ಚಾಟಿ ಬೀಸಿದರು. ಸ್ಥಳಕ್ಕೆ ಪೊಲೀಸ್ ಇಲಾಖೆ ಧಾವಿಸಿ ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸ್ಥಳೀಯರು ಹಾಜರಿದ್ದರು. ವರದಿ ರಾಮಪ್ಪ, ಪಾವಗಡ.
ಅಕ್ಕಿ, ಸಕ್ಕರೆ, ಗೋಧಿ, ಆ, ಕಾಫಿ ಪುಡಿ, ಆ, ಉಪ್ಪು, ಆ, ಗೋಧಿ ಹಿಟ್ಟು, ರವೆ ಕೊಡಪ್ಪ ಎಲ್ಲ. ಅಡಿಗೆ ಮಾಡ್ಕೊಳ್ಳಿ ಚೆನ್ನಾಗಿ. ಬೇಳೆ ಬಕೆಟ್ ಇದೆ, ನೀರಿಗೆಲ್ಲ ಇದೆ. ಚೆನ್ನಾಗಿದೆ. ಹೆಂಗಾಯ್ತು? ಹೆಂಗಾಯ್ತು? ಎಲ್ಲ ಇವ್ರ್ಯಾರು ಹೇಳಿ ಹೆಂಗಾಯ್ತು?
ಸರ್, ಅವರು ಪಂಚಾಯತಿ ಅಧ್ಯಕ್ಷರು ಅವರು.
ಹಚ್ಬಿಟ್ಟು ಹೊರ್ಟೋಗಿದ್ರಾ?
ಹ್ಞೂ, ಹೌದು. ಇಲ್ಲ, ಕಿಡಿಗೇಡಿಗಳು ಯಾರೋ ಮಾಡಿ.
ಅಂತವ್ರು ಇದಾರ ನಮ್ಮ ದೇಶದಲ್ಲಿ.
ಹ್ಞೂ.
ಅವಳು ಬಾ ಇಲ್ಲಿ, ಆ ಮನೆಯವ್ರನ್ನೆಲ್ಲ ಇಲ್ಲಿ ಬರಕ್ ಹೇಳಿ.
ಮನೆಯವ್ರು ಯಾರು ಇದ್ರೆ ಎಲ್ಲ ಅಲ್ಲಿಗೆ ಹೋರಮ್ಮ.
ಮನೆಯವ್ರು ಮಾತ್ರ ಬನ್ನಿ. ಬಾ. ಏನಾಗ್ಬೇಕು ನೀನು? ಅವ್ರ ತಾಯಿ, ನಿಮ್ಮ ಅಜ್ಜಿನ ಕೊಡು, ಸ್ವೆಟರ್ ಕೊಡು. ಫಸ್ಟ್ ಇದನ್ನ ತಗೊಂಬಿಡಿ, ಇದನ್ನೆಷ್ಟು ತಗೋ, ದೂರದಿಂದ ತಗೋ, ಹೋಗ ತಾತ. ಎಲ್ಲ ತಗೋ, ಇಟ್ಕೋ.
ಈಗ ಈಗ ಈಗ.
ಅವಳಿಗೂ ತಂದಿದ್ದೀನಿ, ಆ ಕಾಲೇಜ್ ಹುಡುಗಿಗೂ. ಚಳಿ ಚಳಿ ಬೆಚ್ಚಗೆ ಚೆನ್ನಾಗಿ ಓದ್.
ಸ್ವಲ್ಪ ಪ್ಯಾಕೆಟ್ ಬ್ಯಾನರ್.
ಅವಳೇನಾಗ್ಬೇಕು?
ಮೊಮ್ಮಗಳು.
ಓ ಸಾರಿ, ತಗೊಳ್ಳ. ನಾನು ನೋಡಿ ಹಿಂಗಂತೀಯಲ್ಲ, ಚೆನ್ನಾಗಿದ್ದೆ ನೀನು. ಹಾ ಹಾ ಹಾ, ಕುದುರೆ ನೋಡಿದ್ರೆ ಕಾಲ್ ನೋವು ಒಂದಲ್ಲ.
ಹಾಕಿ ಹಾಕಿ ಹಾಕಿ. ಸ್ವಲ್ಪ ಹಾಂ ಹಾಂ ಇಸ್ಕೋ.
ತಗೋ
ಈ ಕಡೆ ಹಿಂಗೆ ನೋಡ್ತಾ ಇರ್ರಿ.
ತಗೋವಾ. ಇಲ್ಲ, ನೀನ್ ಯಾಕೋ ಬಂದೆ?
ನಾನು ಮಗನೇ.
ಹೌದಾ?
ಮಗ ಮಗ ಸ್ವಾಮೀಜಿ, ಸ್ವಾಮೀಜಿ ಮಗನ, ಸ್ವಾಮೀಜಿ ಮಗ.
ಗೊತ್ತಿಲ್ಲ ನಂಗೆ.
ಫ್ಯಾಮಿಲಿ ಎಲ್ಲ ಕರೆದ್ರ, ಅದಕ್ಕೆ ಬಂದಿತ್ತು.
ಆಯ್ತಪ್ಪ, ಮುದುಕರು ಮಾತ್ರ ಬರ್ಲಿ. ನೀನ್ ಒಂಚೂರು ಹಿಂದ್ಗಡೆ ನಿಂತ್ಕೊ, ನೀ ಒಂಚೂರು ಅಲ್ಲಿ ನಿಂತ್ಕೊ. ನೀನು ಐದು ನಿಮಿಷ ನಿಂತ್ಕೊ, ನಾನು ಕರಿತೀನಿ ನಿನ್ನ. ಬಾ, ಚೆನ್ನಾಗಿರಮ್ಮ ತಾಯಿ, ದೇವ್ರಿಗೆ ನಮಸ್ಕಾರ ಮಾಡು. ಆ, ಏನು ಜೀವ ಉಳಿತು. ನೀನ್ ಇಟ್ಕೋ, ಕಾಲಿಗೆ ಹೋಗ್ಬಾರ್ದು. ಇದ್ ಕೊಡಪ್ಪ, ತಗೊಳಪ್ಪ. ಯಾರಯ್ಯ ಮನೆಗೆ ಬರ. ಈಗ ಗುಟ್ಕ ಹಾಕೊಂಡ್ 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 ಬಾಯೆಲ್ಲ ಅದಕ್ಕೆ ತಗೊಂಬ ಅದನ್ನ.
ಎಲ್ಲ ಆಗ್ಬಾರ್ದು.
ಹಾಕ್ಬಿಟ್ಟು ನನ್ ಮುಂದೆ ಬರಬಾರ್ದು. ಇಲ್ಲಿ
ಏನೂ ಇಲ್ಲ ಅವ್ರು ಇರಕ್ಕೆ.
ಈಗ ನಾನು ಟಾರ್ಪಾಲ್ ತಂದಿದ್ದೀನಿ, ದೊಡ್ಡದು ಒಳ್ಳೆ ಟಾರ್ಪಾಲ್.
ಹ್ಞೂ ಸರ್.
ಟಾರ್ಪಾಲ್ ಕೊಟ್ಟು ಹಾಕೊಳ್ಳಿ, ಆಮೇಲೆ ನೋಡ್ಕೊಂಡು ಕೊಡು.
ಸರಿಯಪ್ಪ.
ರೇಷನ್ ತಂದಿದ್ದೀನಿ, ಸ್ವೆಟರ್ ತಂದಿದ್ದೀನಿ. ತಡಿ ತಡಿ ತಡಿ
ಸುಮ್ಮನೆ ನೀವು.
ಮಾಮಗು, ಇದು ಬಿಚ್ಚು ಬಾ. ಬಿಚ್ಚೋಣ ಅಣ್ಣ, ನೀನೇ ಬಿಚ್ಚು. ಬಿಚ್ಚಿಬಿಟ್ಟು ಅವ್ರ ಕೈ. ಅಡುಗೆ ಪಾತ್ರೆಗಳು ತಂದಿದ್ದೀನಿ. ಒಂದ್ ಸಂಸಾರ ಏನ್ ಬೇಕೋ ಅದೇ ಆರಾಮಾಗಿ ಸುಖವಾಗಿರು, ದೇವ್ರ ಹೆಸರು ಹೇಳ್ಕೊಂಡು. ಇವ್ರಲ್ಲಿ ಗ್ರಾಮ ಪಂಚಾಯತ್ ಇದಾರಲ್ಲ ಇಲ್ಲಿ. ಹ್ಮ್ ಏನ್ ಮಾಡ್ಬೇಕಂತಿದ್ರೆ ನೀವು?
ತಾಳಿ. ಅದನ್ನ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಬೇಕು ಅಂತ ಎಲ್ಲ ಇದೆ.
ಹೆಂಗೆ?
ಎಲ್ಲ ದಾಖಲೆಗಳು ಏನು ಸುಟ್ಟೋಗಿದಾವೋ ಅವನ್ನ ತಹಸೀಲ್ದಾರ್ ಮುಖಾಂತರ, ಆಮೇಲೆ
ಹ್ಮ್ ಹ್ಮ್ ಇದುವರೆಗೆ ತಹಸೀಲ್ದಾರ್ ಬಂದು
ಬಂದಿದೆ ಸರ್.
ಬಂದಿದ್ದಾರೆ, ಬಂದು ಹೋದ್ರು ನಿನ್ನೆ ಬಂದು ಇದೆ ಎಲ್ಲ ಹೇಳಿದ್ದಾರೆ, ಎಲ್ಲ ಒಪ್ಕೊಂಡು ಹೋಗಿದ್ದಾರೆ.
ಏನಂದ್ರು ಏನಂದ್ರು?
ಆರ್ I ಇವರು ಬಂದಿದ್ದಾರೆ, ಯುವ ಸಾಹೇಬರು ಬಂದಿದ್ದಾರೆ, ಮನೆಗೂ ಒಂದು ಅನು ಅನುಕೂಲ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನನ್ಗೇನ್ ಗೊತ್ತಾ, ಅವ್ರು ಬರೀ ಹೇಳ್ಬಿಟ್ಟು ಹೋಗ್ಬಾರ್ದು.
ಹೌದು
ಆಯ್ತು,
ಕೆಲಸ ಆಗ್ಬೇಕು.
ಕೆಲಸ ಮಾಡ್ಬೇಕು.
ಕೆಲಸ
ಈ ಹೇಳೋದೆಲ್ಲ ಜಾಸ್ತಿ ಆಗಿದೆ. ನಾ ಬಂದ್ ಹೇಳದ್ನ, ಬಂದ ತಕ್ಷಣ ಏನ್ ಬೇಕೋ ಅದ್ ನೋಡಿದ್ಯಲ್ಲ, ದಯವಿಟ್ಟು ಹಂಗ್ ಮಾಡಿ.
ಹೌದು, ಇಲ್ಲ ಸರ್. ಹೌದು ಹೌದು. ಹ್ಞೂ
ಆ ನೀನು ಅವಳಿಗೆ ಆಶ್ರಮಕ್ಕೆ ಆಸ್- ಆಸ್ಪತ್ರೆ ಆಫೀಸಿಗೆ ಬರಕ್ ಹೇಳ್ತೀವಿ.
ಆಯ್ತು.
ಅವ್ರದ್ದು ಇವ್ರ ಕನೆಕ್ಷನ್ ನಿಮ್ದ ನಂಬರ್ ಇಲ್ಲಿ
ಹಾಂ, ಇವರು
ಇದೆ.
ಯಾರ್ದು?
ಅಧ್ಯಕ್ಷ
ಅವ್ರದ್ದೇ ಇದೆ ಸರ್.
ಹೌದು,
ಇವ್ರಿಗೋಸ್ಕರ ಯಾರ್ದಿದ್ದಾರೆ?
ಅವ್ರು ಅವ್ರದ್ದು ಇದೆ ಸರ್, ಅವ್ರದ್ದು ಇದೆ ಇದೆ
ಅವ್ರದ್ದೇ ಇದೆ ಸರ್. ಅಪ್ಪ
ಇದೇ ನಿಂದು?
ಹಾಂ ಇದೆ.
ಅಪ್ಪ ಬಂದು ಇದೆ ಸರ್.
ಸರಿ ಕೊಡು, ಕೊಟ್ಬಿಡು, ಮಾತಾಡ್ತೀನಿ.
ಹ್ಞೂ ಹ್ಞೂ ಸರ್, ಸರಿ.
ಸರಿ.
ಹಾ, ಬರ್ತೀನಿ ತಾಯಿ.
ಸರಿ.
ಬೆಚ್ಚು.